ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು 28 ಫೆಬ್ರವರಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಅಫಜಲಪುರ ಮಾರ್ಕೆಟಲ್ಲಿ ನಾವು ನೋಡ್ತಾ ಇದ್ದೀವಿ ಕಡಲೆಕಾಳು ಕಡಿಮೆ ಬೆಲೆ ಬಂದು 5900, ಹೆಚ್ಚಿನ ಬೆಲೆ 6100, ಮಧ್ಯಸ್ಥ ಬೆಲೆ 6050. ಕೊಟ್ಟೂರು ಮಾರ್ಕೆಟಲ್ಲಿ ಆವ್ರೇಜು ವೆರೈಟಿ ಕಡಲೆಕಾಳು ಕನಿಷ್ಠ ಬೆಲೆ 6121, ಹೆಚ್ಚಿನ ಬೆಲೆ 6171, ಮಧ್ಯಸ್ಥ ಬೆಲೆ 6145. ಗದಗ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಬಂದು 5190, ಹೆಚ್ಚಿನ ಬೆಲೆ 6221, ಮಧ್ಯಸ್ಥ ಬೆಲೆ 6086. ಚಿತ್ತಾಪುರ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 5800, ಹೆಚ್ಚಿನ ಬೆಲೆ 6255, ಮಧ್ಯಸ್ಥ ಬೆಲೆ 6000. ಇನ್ನು ಚಿತ್ರದುರ್ಗ ಮಾರ್ಕೆಟಲ್ಲಿ 4200 ಕಡಿಮೆ ಬೆಲೆ, 6390 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 6110. ಬೆಂಗಳೂರು ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6800, ಹೆಚ್ಚಿನ ಬೆಲೆ 7600, ಮಧ್ಯಸ್ಥ ಬೆಲೆ 7200. ಬಳ್ಳಾರಿ ಮಾರ್ಕೆಟಲ್ಲಿ ಕಡಲೆಕಾಳು ಕನಿಷ್ಠ ಬೆಲೆ 3619, ಹೆಚ್ಚಿನ ಬೆಲೆ 6238, ಮಧ್ಯಸ್ಥ ಬೆಲೆ 5920. ಬಸವಕಲ್ಯಾಣ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಬಂದು 5700, ಹೆಚ್ಚಿನ ಬೆಲೆ 6020, ಮಧ್ಯಸ್ಥ ಬೆಲೆ 5900. ಬಾಗಲಕೋಟೆ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಬಂದು 5850 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಹೆಚ್ಚಿನ ಬೆಲೆ 6451, ಮಧ್ಯಸ್ಥ ಬೆಲೆ 6216. ಇಲ್ಲಿ ನಾವು ಅತ್ಯಧಿಕವಾಗಿ ಬೆಂಗಳೂರು ಮಾರುಕಟ್ಟೆಯಲ್ಲಿ 7600 ರೂಪಾಯಿ ಗರಿಷ್ಠವಾಗಿ ಹೋಗಿದೆ. ನಂತರ ಬಾಗಲಕೋಟೆ ಮಾರ್ಕೆಟಲ್ಲಿ 6415 ಹೋಗಿದೆ. ನಂತರ ನಾವು ಇಲ್ಲಿ ಬೀದರ್ ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ, ಕಡಲೆಕಾಳು ಗರಿಷ್ಠವಾಗಿ ಒಟ್ಟಾರಾಗಿ 10,011 ರೂಪಾಯಿ ರೇಟ್ ಎಂಬುದು ಬೀದರ್ ಮಾರುಕಟ್ಟೆಯಲ್ಲಿ ಇದೆ. ಇದು ಬಂದು ಆ್ಯಾವ್ರೇಜ್ ಇಡೀ. ಇನ್ನು ಜವಾರಿ ಸ್ಥಳೀಯ ಕಡಲೆಕಾಳು 5035 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6336, ಮಧ್ಯಸ್ಥ ಬೆಲೆ 6102.
ರಾಮದುರ್ಗ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕನಿಷ್ಠ ಬೆಲೆ 6209, ಹೆಚ್ಚಿನ ಬೆಲೆ 6600, ಮಧ್ಯಸ್ಥ ಬೆಲೆ 6400. ರಾಯಚೂರು ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 4960, ಹೆಚ್ಚಿನ ಬೆಲೆ 6319, ಮಧ್ಯಸ್ಥ ಬೆಲೆ 6026. ರೋಣ ಮಾರ್ಕೆಟಲ್ಲಿ ಆವರೇಜ್ ಕಡಲೆಕಾಳು ಕನಿಷ್ಠ ಬೆಲೆ 6099, ಹೆಚ್ಚಿನ ಬೆಲೆ 6166, ಮಧ್ಯಸ್ಥ ಬೆಲೆ 6162. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 2500, ಹೆಚ್ಚಿನ ಬೆಲೆ 6068, ಮಧ್ಯಸ್ಥ ಬೆಲೆ 5639. ಇನ್ನು ವಿಜಯಪುರ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಕಡಿಮೆ ಬೆಲೆ 6100, ಹೆಚ್ಚಿನ ಬೆಲೆ 6250, ಮಧ್ಯಸ್ಥ ಬೆಲೆ 6175. ಶಿವಮೊಗ್ಗ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕನಿಷ್ಠ ಬೆಲೆ 6700, ಹೆಚ್ಚಿನ ಬೆಲೆ 7500, ಮಧ್ಯಸ್ಥ ಬೆಲೆ 7100. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕನಿಷ್ಠ ಬೆಲೆ 5670, ಹೆಚ್ಚಿನ ಬೆಲೆ 9290, ಮಧ್ಯಸ್ಥ ಬೆಲೆ 6485. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 5810 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಅತ್ಯಧಿಕವಾಗಿ ಬೀದರ್ ಮತ್ತು ಹುಬ್ಬಳ್ಳಿ, ಶಿವಮೊಗ್ಗ ಮಾರ್ಕೆಟ್ಗಳಲ್ಲಿ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ಇಂತಹ ಹೆಚ್ಚಿನ ಕೃಷಿ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.